ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಕಾವ್ಯ ಅವ್ರಿಗೋಸ್ಕರ ಗಿಲ್ಲಿ ಅವರು ಕೆಂಪೇಗೌಡ ಮೂವಿಯಲ್ಲಿ ಸುದೀಪ್ ಸರ್ ಮಾಡಿದಂತಹ ಮೀಸೆ ಸ್ಟೈಲ್ ನ ಈಗ ಮಾಡ್ಕೊಂಡಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಈಗಾಗಲೇ ಇದ್ರ ಕುರಿತಾಗಿ ನಿಮಗೆ ಲೈವ್ ಅಪ್ಡೇಟ್ಸ್ ನಲ್ಲಿ ಹೇಳಿದ್ದೆ. ಏನು ಕಾವ್ಯ ಅವರು ಗಿಲ್ಲಿ ಅವ್ರನ್ನ ಮಾತಾಡ್ಬೇಕಾದ್ರೆ ಗಿಲ್ಲಿ ಅವರು ಕ್ಲೀನ್ ಶೇವ್ ಮಾಡ್ಕೋಬೇಕು ಅಥವಾ ಕೆಂಪೇಗೌಡ ಮೂವಿಯಲ್ಲಿ ಸುದೀಪ್ ಸರ್ ಮಾಡ್ಕೊಂಡಂತಹ ಶೇಪ್ ನಲ್ಲಿ ಗಡ್ಡನ ಶೇವ್ ಮಾಡಬೇಕು ಅಂತ ಬಯಕೆನ ಇಟ್ಟಿದ್ರು. ಆ ಒಂದು ಬಯಕೆನೆ ಈಗ ಗಿಲ್ಲಿ ಅವರು ತೀರಿಸಿದ್ದಾರೆ. ಕಾವ್ಯ ಅವರ ಆಸೆಯನ್ನು ಈಡೇರಿಸಿದ್ದಾರೆ. ಕೊನೆಗೂ ಕೆಂಪೇಗೌಡ ಮೂವಿಯಲ್ಲಿ ಸುದೀಪ್ ಸರ್ ತರ ಇವಾಗ ಗಡ್ಡ ಬೋಡ್ಸ್ಕೊಂಡಿದ್ದಾರೆ ಗಿಲ್ಲಿ ಅವರು. ಈ ಒಂದು ಸ್ಟೈಲ್ ನಲ್ಲಿ ಗಿಲ್ಲಿ ಅವ್ರು ನೋಡ್ತಾ ಇದ್ರೆ ತುಂಬಾ ಅಂದ್ರೆ ತುಂಬಾ ಫನ್ ಆಗಿ ತುಂಬಾ ನಗು ಬರ್ತಾ ಇತ್ತು ನನಗಂತೂ. ಅಂಡ್ ಲೈವ್ ನಲ್ಲಿ ಇನ್ನ ತುಂಬಾ ಅಂದ್ರೆ ತುಂಬಾ ಫನ್ನಿ ಆಗಿರೋ ಇನ್ಸಿಡೆಂಟ್ಸ್ ಎಲ್ಲ ನಡೀತು. ಅದೇನಪ್ಪಾ ಅಂದ್ರೆ, ದೀಪಾವಳಿ ಸಂದರ್ಭವಾಗಿ ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ ಗಳಲ್ಲೆಲ್ಲರನ್ನೂ ಬಿಗ್ ಬಾಸ್ ಏನು ಹಾಲ್ನಲ್ಲಿರುವಂತ ಸೋಫಾ ಮೇಲೆ ಕುತ್ಕೊಳ್ಳಿ ಅಂತ ಕರೆದಿದ್ರು, ಏನು ಬಿಗ್ ಬಾಸ್ ಸೆಲೆಬ್ರೇಷನ್ ಕುರಿತಾಗಿ ಮಾತಾಡೋದಕ್ಕೆ. ಈ ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವ್ರು ಇನ್ನ ಬಂದಿರ್ಲಿಲ್ಲ. ಸೊ ಆ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವರು ಏನು ಸೂರ್ಯವಂಶ ಮೂವಿನ ಒಂದು ಸೀನ್ ಇದೆ, ಲೈಕ್ ಒಂದು ಫೋಟೋ ತಗೊಳ್ಳೋ ಸೀನ್ ಬೇಕಾದ್ರೆ ಇಷ್ಟೇ ನನ್ನ ಫ್ಯಾಮಿಲಿಯಲ್ಲಿ ಇರೋದು ಅಂದ್ಬಿಟ್ಟು ಅವ ಏನು ಮನೆ ಕೆಲಸದ ಪರ್ಸನ್ ಕರೀತಾರೆ, ಆ ಒಂದು ಸೀನ್ ರೀಕ್ರಿಯೇಟ್ ಮಾಡಿದ್ರು ಯಾರು ಗಿಲ್ಲಿ ಅವರು. ಆ ಟೈಮಲ್ಲಿ ಸಹ ತುಂಬಾ ಅಂದ್ರೆ ತುಂಬಾ ಫನ್ ಜನರೇಟ್ ಆಯ್ತು, ತುಂಬಾ ನಗು ಬರೋ ತರ ಕಾಮಿಡಿ ಮಾಡಿದ್ರು. ಏನು ಅಶ್ವಿನಿ ಗೌಡ ಅವರು ಅಲ್ಲಿ ಫೋಟೋದಲ್ಲಿ ಇರ್ಲಿಲ್ಲ, ನನ್ನ ಫ್ಯಾಮಿಲಿ ಇರೋದು ಇಷ್ಟೇನೆ, ನನ್ನ ಸೂರ್ಯವಂಶ ಇಷ್ಟೇನೆ ಇಷ್ಟೇನೆ ಫೋಟೋ ತೆಗಿ ಅನ್ನೋದಾಗ್ಲಿ, ಅಥವಾ ಅಶ್ವಿನಿ ಗೌಡ ಅವ್ರು ಬಂದಾಗ ಯಾವ ರೀತಿ ಸೂರ್ಯವಂಶ ಫಿಲಮ್ ಅಲ್ಲಿ ಏನು ವಿಷ್ಣುವರ್ಧನ್ ಸರ್ ಮನೆ ಕೆಲಸದ ಪರ್ಸನ್ ಕರೀತಾರೆ, ಆ ತರ ಆ ಅಶ್ವಿನಿ ಅವ್ರನ್ನ ಕರೆಯೋದಕ್ಕೆ ಟ್ರೈ ಮಾಡಿದ್ದಾಗ್ಲಿ, ಆ ತರ ಒಂಥರ ತುಂಬಾ ಫನ್ನಿ ಆಗಿತ್ತು. ಅಂಡ್ ಈಗ ಜಸ್ಟ್ ಲೈವ್ ನಲ್ಲಿ ಇನ್ನ ಅಂದ್ರೆ ಇನ್ನ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಸಿಚುವೇಶನ್ ಏನೋ ಸೀನ್ ನಡೀತಾ. ಅದೇನಪ್ಪಾ ಅಂದ್ರೆ, ಕೆಂಪೇಗೌಡ ಸ್ಟೈಲ್ ನಲ್ಲಿ ಇರುವಂತ ಗಿಲ್ಲಿ ಅವರು ಪಂಚೆ ಕಟ್ಕೊಂಡು ಓಡಾಡ್ತಾ ಇದ್ರು. ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ರು, ಯಾವ್ದಾದ್ರು ಒಂದು ಒಳ್ಳೆ ಸಾಂಗ್ ಹಾಕಿ ನಾನು ಗಿಲ್ಲಿ ಜೊತೆ ಡ್ಯಾನ್ಸ್ ಆಡ್ಬೇಕು ಅಂತ. ಇದಕ್ಕೆ ಗಿಲ್ಲಿ ಅವ್ರನ್ನ ಸಹ ಕರೆದ್ರು ಅಶ್ವಿನಿ ಗೌಡ ಅವರು, ಬಾ ಒಂದು ಸಾಂಗ್ಗೆ ಡ್ಯಾನ್ಸ್ ಆಡೋಣ ಅಂತ. ಬಟ್ ಬಿಗ್ ಬಾಸ್ ಅವರು ಸಾಂಗ್ ಪ್ಲೇ ಮಾಡಲಿಲ್ಲ. ತುಂಬಾನೇ ಹೊಟ್ಟೆ ಹಸಿತಾ ಇದೆ ನನಗೆ ಅಂದ್ಬಿಟ್ಟು ಗಿಲ್ಲಿ ಅವರು ಊಟ ಮಾಡೋದಕ್ಕೆ ಮನೆ ಒಳಗಡೆ ಹೋದ್ರು. ಈ ಒಂದು ವಿಚಾರನ ಇವತ್ತಿನ ಎಪಿಸೋಡ್ ನಲ್ಲಿ ಟೆಲಿಕಾಸ್ಟ್ ಮಾಡಬೇಕು. ಏನ್ ಅಶ್ವಿನಿ ಗೌಡ ವರ್ಸಸ್ ಗಿಲ್ಲಿ ತುಂಬಾ ಆಪೋಸಿಟ್ ಇರ್ತಾರೆ ಅಂತ ಎಲ್ಲ ಜನಗಳು ಅನ್ಕೊಡ್ತಾ ಇರ್ತಾರೆ. ಈ ಒಂದು ವಿಚಾರದಲ್ಲಿ ನನಗೇನೆ ಶಾಕ್ ಆಯ್ತು, ಏನ್ ಅಶ್ವಿನಿ ಗೌಡ ಅವರು ಗಿಲ್ಲಿ ಅವ್ರನ್ನ ಡ್ಯಾನ್ಸ್ ಆಡೋಣ ಅಂತ ಕರೀತಾ ಇದ್ರಲ್ವಪ್ಪ ಅಂತ. ಈಗಾಗ್ಲೇ ಒಂದು ಪ್ರೋಮೋ ರಿಲೀಸ್ ಆಗಿದೆ, ಕಾವ್ಯ ಮತ್ತೆ ಅಶ್ವಿನಿ ಗೌಡ ಅವ್ರು ಜಗಳ ಮಾಡ್ತಾ ಇರೋದು. ಆ ಒಂದು ಜಗಳಕ್ಕೂ ಸಹ ಗಿಲ್ಲಿ ಅವರೇ ಕಾರಣರಾಗಿದ್ದಾರೆ. ಯಾಕಂದ್ರೆ ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವ್ರ ಮಧ್ಯೆ ಕೆಲಸದ ವಿಚಾರವಾಗಿ, ಮನೆಯ ಕೆಲಸದ ಏನು ಡಿವೈಡ್ ಮಾಡ್ಕೊಳ್ಳೋ ವಿಚಾರವಾಗಿ ಸ್ಟಾರ್ಟ್ ಆದಂತ ಗಲಾಟೆ ತುಂಬಾ ಅಗ್ರೆಸಿವ್ ಆಗಿ ಕಾವ್ಯ ಮತ್ತೆ ಅಶ್ವಿನಿ ಗೌಡ ಅವ್ರ ಮಧ್ಯೆ ಗಲಾಟೆ ಆಗಿದೆ. ಬಟ್ ಅದಕ್ಕೂ ಮುಂಚೆ ಈಗ ಇದು ನಡೆದಂತ ಲೈವ್ ನಲ್ಲಿ ಅಶ್ವಿನಿ ಗೌಡ ಅವರು ಗಿಲ್ಲಿ ಅವ್ರ ಜೊತೆ ಡ್ಯಾನ್ಸ್ ಆಡೋದಕ್ಕೆ ಬಿಗ್ ಬಾಸ್ ನ ಸಾಂಗ್ ಪ್ಲೇ ಮಾಡೋದಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಅಂಡ್ ಕೇವಲ ಇದಷ್ಟೇ ಅಲ್ಲ, ಏನೋ ಸೋಫಾ ಮೇಲೆ ಕುತ್ಕೊಂಡಿದ್ದಾಗ ಗಿಲ್ಲಿ ಅವರು ಚಂದ್ರಪ್ರಭಾ ಅವರ ಒಂದು ಮೇಲೂ ಸಹ ಒಂದು ಜೋಕ್ ಮಾಡೋ. ಅದೇನಪ್ಪಾ ಅಂದ್ರೆ, ಚಂದ್ರಪ್ರಭಾ ಅವರು ಏನಾದ್ರೂ ರಿಷಾ ಅವರ ಜೊತೆಗೆ ಏನಾದ್ರೂ ಹೊರಗಡೆ ಓಡಾಡಕ್ ಹೋದ್ರೆ ಯಾರೋ ಒಬ್ಬ ಪೇರೆಂಟ್ ತನ್ನ ಮಗಳನ್ನ ಏನು ಪೇರೆಂಟ್ಸ್ ಮೀಟಿಂಗ್ ಕರ್ಕೊಂಡ್ ಬಂದಂಗೆ ಇರುತ್ತೆ ಅಂತ ಹೇಳ್ತಾ ಇದ್ರು. ಚಂದ್ರಪ್ರಭಾ ಏನು ರಿಷಾ ಅವ್ರ ಜೊತೆಗೆ ತುಂಬಾ ಕ್ಲೋಸ್ ಆಗಿದ್ದು ಗಿಲ್ಲಿ ಅವ್ರನ್ನ ರೇಗ್ಸಕ್ ಟ್ರೈ ಮಾಡ್ತಾ ಇದ್ರು. ಈ ಒಂದು ಸಿಚುಯೇಷನ್ಗೆ ಗಿಲ್ಲಿ ಅವರು ಚಂದ್ರಪ್ರಭಾ ಅವ್ರ ಹತ್ರ ಸಹ ಈ ಒಂದು ಜೋಕ್ ಮಾಡಿದ್ರು. ಅಂಡ್ ನಿನ್ನೆ ನಡೆದಂತ ಲೈವ್ ನಲ್ಲಿ ಏನು ಗಿಲ್ಲಿ ಮತ್ತೆ ಧನುಷ್ ಅವರ ಟೀಮ್ ಅಭಿಯವ್ರ ಟೀಮ್ ಮೇಲೆ ದಾಳಿ ಮಾಡಕ್ ಹೋಗಿದ್ರು. ಆ ಒಂದು ಸಿಚುವೇಶನ್ ಅಲ್ಲಿ ರಕ್ಷಿತಾ ಶೆಟ್ಟಿ ಅವರ ಕಾಲ್ ಹಿಡ್ಕೊಂಡು ಎಳ್ಕೊಂಡ್ ಬರ್ಬೇಕಾದ್ರೆ ರಕ್ಷಿತಾ ಶೆಟ್ಟಿ ಅವರ ಶೂ ಗಿಲ್ಲಿ ಅವರ ಕೈಗೆ ಬಂದ್ಬಿಟ್ಟಿತ್ತು. ಅದು ಸಹ ತುಂಬಾ ಅಂದ್ರೆ ತುಂಬಾ ಫನ್ನಿ ಆಗಿತ್ತು. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಇವೆಲ್ಲ ಟೆಲಿಕಾಸ್ಟ್ ಮಾಡ್ಬೇಕಾಯ್ತು ಅಂತ ನನಗನ್ನಿಸ್ತು. ಯಾಕಂದ್ರೆ ಒಬ್ಬ ಪರ್ಸನ್ ನ ನೆಕ್ಸೋದು ಅಷ್ಟೊಂದು ಈಸಿ ಅಲ್ಲ. ಯಾವುದೇ ಒಂದು ಪರ್ಸನ್ ನ ಪಾಯಿಂಟ್ ಮಾತಾಡೋದಾಗಿರ್ಬೋದು ಅಥವಾ ಆಂಗರ್ ಮಾಡ್ಕೊಳ್ಳೋದು ಆಗಿರ್ಬೋದು, ಪ್ರತಿಯೊಬ್ಬ ಪರ್ಸನ್ಗೂ ಬರುತ್ತೆ. ಬಟ್ ಬೇರೆ ವ್ಯಕ್ತಿಗಳನ್ನ ನಗ್ಸೋ ಅಂತ ಕಲೆ ಎಲ್ಲರಲ್ಲೂ ಇರಲ್ಲ. ನಿನ್ನೆ ಆಕ್ಚುಲಿ ಲೈವ್ ನಲ್ಲಿ ನೋಡ್ಬೇಕಾದ್ರೆ ಇದೊಂದು ಇನ್ಸಿಡೆಂಟ್ ಏನಿದೆ ಅದು 100% ಬಂದೇ ಬರುತ್ತೆ ಎಪಿಸೋಡ್ ನಲ್ಲಿ ಅನ್ಕೊಂಡಿದ್ದೆ. ಅಲ್ಲಿ ಏನೋ ತುಂಬಾ ಅಂದ್ರೆ ತುಂಬಾ ಏನ್ ಮಸಾಲೆಯಿಂದ ಕೂಡಿರುವಂತ ಸಿಚುವೇಶನ್ ಸಹ ನಡೀತು. ಆ ಒಂದು ಏನು ಸೀನ್ ಸಹ ನಿನ್ನೆ ಲೈವ್ ನಲ್ಲಿ ಹಾಕಿರ್ಲಿಲ್ಲ. ಅಂಡ್ ಗಿಲ್ಲಿ ಅವ್ರ ಕಡೆ ತುಂಬಾನೇ ಫನ್ ಜನರೇಟ್ ಆಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಗಿಲ್ಲಿ ಅವರ ಕಾಮಿಡಿ ನಿಮಗೇನ್ ಅನಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಗಿಲ್ಲಿ ಅವರ ಕಾಮಿಡಿ ನಿಮ್ಗೆ ಇಷ್ಟ ಆಗ್ತಾ ಇದೆಯಾ ಅಥವಾ ಕ್ರಿಂಜ್ ಅಂತ ನಿಮಗೆ ಅನಿಸ್ತಾ ಇದೆಯಾ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನಗಂತೂ ನೋಡೋದಕ್ಕೆ ತುಂಬಾ ಅಂದ್ರೆ ತುಂಬಾ ಫನ್ನಿ ಆಗಿದೆ. ಎಸ್ಪೆಷಲಿ ಗಿಲ್ಲಿ ಅಂಡ್ ಕಾವ್ಯ ಅವರು ಮತ್ತೆ ಜನರೇಟ್ ಆಗ್ತಾ ಇರುವಂತ ಕಾಮಿಡಿ ತುಂಬಾ ಚೆನ್ನಾಗಿ ಜನರೇಟ್ ಆಗ್ತಾ ಇದೆ. ಅಂಡ್ ಗಿಲ್ಲಿ ಅವರು ಆ ಟೈಮ್ಗೆ ಆ ಟೈಮ್ ಹೇಗೆ ಕಾಮಿಡಿ ಜನರೇಟ್ ಮಾಡ್ಬೇಕು ಅಂತ ಸಖತ್ ಕಲ್ತ್ಬಿಟ್ಟಿದ್ದಾರೆ. ತುಂಬಾನೇ ಫನ್ ಮಾಡ್ತಾ ಇದ್ದಾರೆ, ಎಂಟರ್ಟೈನ್ಮೆಂಟ್ ನೀಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಗೇಮ್ ನ ಸೀರಿಯಸ್ ಆಗಿ ಗೇಮ್ ನ ಒಂದು ಫುಲ್ ಹೈ ಪಿಚ್ ನಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಗಿಲ್ಲಿ ಅವರು ಮಾತ್ರ ನೋಡುವಂತ ವೀಕ್ಷಕರ ಮುಗ್ದೆ ನಗು ತರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನನ್ನ ಒಂದು ಚಾನಲ್ಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರತಿಯೊಂದು ವಿಡಿಯೋನು ನೋಡಕ್ ಟ್ರೈ ಮಾಡಿ. ನನ್ನ ಒಂದು ಚಾನಲ್ ನಲ್ಲಿ ಬಿಗ್ ಬಾಸ್ ಎಪಿಸೋಡ್ ನ ಕುರಿತಾದಂತ ಇನ್ ಡೀಟೇಲ್ ಆದಂತ ರಿವ್ಯೂಸ್ ಇದೆ, ಲೈವ್ ಅಪ್ಡೇಟ್ಸ್ ಇದೆ, ಅಂಡ್ ಪ್ರೋಮೋ ರಿವ್ಯೂಸ್ ಸಹ ಇದೆ. ಅಂಡ್ ನಿಮ್ಗೆ ಎಪಿಸೋಡ್ ರಿವ್ಯೂಸ್ ಅಲ್ಲಿ ತುಂಬಾನೇ ಸೀರಿಯಸ್ ಆಗಿರುವಂತ ಮ್ಯಾಟರ್ಸ್ ಇನ್ ಡೀಟೇಲ್ಡ್ ಆಗಿ ಏನೋ ಅಭಿಪ್ರಾಯ ನನಗಿದೆ ಎಪಿಸೋಡ್ಸ್ ನೋಡಿದಾಗ ಅನ್ನೋ ಬಗ್ಗೆ ಇನ್ ಡೀಟೇಲ್ ವಿಡಿಯೋ ಮಾಡ್ತಾ ಹೋಗಿದ್ದೀನಿ. ತಪ್ಪದೆ ಮಿಸ್ ಮಾಡದೆ ವಿಡಿಯೋಸ್ ಎಲ್ಲ ಫಾಲೋ ಆಗಿ ನೋಡ್ತಾ ಇರಿ. Thank you, ಧನ್ಯವಾದಗಳು.